Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನವೆಂಬರು ಡಿಸೆಂಬರು ಎಲ್ಲ ಸ್ಟಾರ್ಟ್ ಆದ ತಕ್ಷಣ ಎಲ್ಲರಿಗೂ ಥಂಡಿ ಕೆಮ್ಮು ಎಲ್ಲ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಸೊ ಅದಕ್ಕೆ ಪ್ರತಿ ವರ್ಷ ನಾವು ಏನು ಮಾಡೋದು ಅಂತ ಹುಡುಕ್ತಾ ಇರ್ತೀವಿ. ಪ್ರತಿ ಸಾರಿನೂ ನಾವು ಡಾಕ್ಟ್ರ್ ಹತ್ರ ಹೋಗಲ್ಲ, ಕೆಲವೊಂದು ಸಾರಿ ನಾವು ಮನೆ ಮದ್ದನ್ನು ಮಾಡ್ಕೊಡ್ತೀವಿ, ತುಂಬ ಉಪಯೋಗ ಕೂಡ ಆಗುತ್ತೆ ಅದು. ಸೊ ಅದಕ್ಕೋಸ್ಕರ ಇವತ್ತು ನಮ್ಮ ಅತ್ತೆಯವರು ಒಂದು ಬೆಸ್ಟ್ ಮನೆ ಮದ್ದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಾಗತ್ತೆ ಅದು, ಕುಡಿಯೋದಕ್ಕೂ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತ್ಗೂ ಅಷ್ಟೇ ತುಂಬಾ ಒಳ್ಳೆಯದು. ಮತ್ತು ಥಂಡಿ ಕೆಮ್ಮು ಎಲ್ಲ ಅದರಲ್ಲಿ ನಾವು ಗುಣ ಮಾಡ್ಕೊಳ್ಬೋದು. ಹಾಗಾದರೆ ಏನು ಮಾಡ್ತಾರೆ ಏನು ಹೇಳೋದನ್ನ ನೋಡ್ತಾ ಹೋಗೋಣ ಅಲ್ವಾ? ಸ್ಟಾರ್ಟ್ ಮಾಡೋಣವಾ? ತೋರಿಸ್ಕೊಡ್ತೀರಾ ಈಗ?
ಹ್ಞೂ
ಅಯ್ಯ, ಇವತ್ತು ನಾವು ಹವ್ಯಕ ಭಾಷೆಯಲ್ಲೇ ಮಾತಾಡ್ಬಿಡೋಣ. ಹಾಂ ಹಾಂ ಹಾಂ
ಅಡ್ಡಿಲ್ಲ, ಚಲೋ ಆಯ್ತು. ಅದರಲ್ಲೇ ಹವ್ಯಕ ಭಾಷೆಯಲ್ಲೇ ಮಾತಾಡ್ತೀನಿ. ಈಗ ಅದೇ ಈ ಕಷಾಯ ಕಟ್ಟೆ ಸಾರು ಮಾಡ್ತಾರೆ ಥಂಡಿಗೆ.
ಹಾಂ ಹಾಂ
ಅದನ್ನ ಅದೇ ಮೊದಲು ನೀರು ಹಾಕ್ಕೊಳ್ಳವು.
ಹಾಂ ಎಷ್ಟು?
ಎರಡು ಹಾಂ ಎರಡು ಕಪ್ ನೀರು ಹಾಕಿರ್ತೀವಿ.
ಎರಡು ಕಪ್ ಹಾಕ್ಯಳವ? ಹಾಂ
ಎರಡು ಕಪ್ ನೀರು ಹಾಕ್ಕೊಂಡು ಇದನ್ನು ಗ್ಯಾಸ್ ಮೇಲೆ ಇಟ್ಕೊಳ್ಳೋದು.
ಹಾಂ ಹಾಂ
ಈಗ ಗ್ಯಾಸ್ ಆನ್ ಮಾಡ್ತಾ ಇದ್ವಿ.
ಹಾಂ ಹಾಂ
ಈಗ ನಮ್ಗೆ ಎಷ್ಟು ಸಿಹಿ ಬೇಕು, ಅಲ್ಲಿ ಎಷ್ಟು ನೀರು ಇಟ್ಟಾಜು ಅದರ ಅಂದಾಜಿಗೆ ಬೆಲ್ಲ ಹಾಕವು.
ಹಾಂ ಹಾಂ ಸ್ವಲ್ಪ ಸಿಹಿ ಅಪ್ಪಂಗೆ ಹಾಕವು ಹೇಳುತ್ತಲ್ದ?
ಹೌದು ಹೌದು, ಸಿಹಿ ಆಗವುದು.
ಹಾಂ, ನಂಬದಿ ಜೋನಿ ಬೆಲ್ಲ ಇದು, ಆಲೆ ಮನೆ ಇದ್ರೆಲ್ಲ ಮಾಡ್ತವಲ್ಲಿ ನಂಬದಿಗೆ.
ಹಾಂ
ಆವಾಗ ಈ ಬೆಲ್ಲ ಸಿಕ್ತು ನಂಗಕ್ಕೆ. ಅಲ್ಲ, ಈಗ ಎಲ್ಲ ಬದಿಗೂ ಸಿಕ್ತು ಜೋನಿ ಬೆಲ್ಲನೂ ಅಲ್ದ?
ಈ ಹಾಂ ಸಿಕ್ಕಿತು.
ಹಾ
ಸಿಕ್ಕದಿದ್ರು ಈ ಪೆಂಟೆ ಬೆಲ್ಲ ಎಲ್ಲ ಹಾಕಿದ್ರು ಚಲೋನೇ ಆಗ್ತದೆ.
ಹಾ, ಅಡ್ಡಿಲ್ಲ.
ಅದು ಹಾಲು ಹಾಕೋದಿಲ್ಲ.
ಹಾ, ಕುದಿಯಲ್ಲಿ ಇಟ್ಗಳವ ಈಗ ಅದನ್ನ.
ಈಗ ಅದನ್ನ ಕುದಿಯಲ್ಲಿ ಇಟ್ಕೊಂಡು,
ಹಾ, ಮುಂದಿನ ಕೆಲಸ ಮಾಡೋಣ.
ಹ್ಞೂ ಈಗ ಇಲ್ಲಿ ಎರಡು ಲೋಟ ನೀರು ಇಟ್ಕೊಂಡಿದ್ನಲ್ಲಿ ಇದಕ್ಕೆ ಒಂದು ಎರಡು ಚಮಚ ಫಸ್ಟ್ ಕೊತ್ತಂಬರಿ ಹಾಕಿದ್ವಿ, ಒಂದು ಎರಡು ಚಮಚ ಫಸ್ಟ್ ಜೀರಿಗೆ.
ಹಾ ಹಾ ಹಾ, ಹುರಿಯೋದೆಲ್ಲ ಬೇಡ ಅಲ್ದ?
ಎಂಥದ್ದು ಬೇಡ, ಹುರಿಯೋದು ಬೇಡ, ಎಂತ ಬೇಡ.
ಹಾ, ಎರಡು ಚಮಚ ಕೊತ್ತಂಬರಿ, ಎರಡು ಚಮಚ ಜೀರಿಗೆ.
ಜೀರಿಗೆ ಒಂದು ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ಕಾಳು ಕಾಳು ಇದು ಪೆಪ್ಪರ್ ಕಾಳು, ಬೋಳ್ ಕಾಳು ಹೇಳ್ತೀಯ ನಂಗೆ.
ಹಾ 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 ಬೋಳ್ಕಾಳು. ಹ್ಞೂ ಹಾ,
ಈಗ ಇದು ಸಿಕ್ಕದಿದ್ರೆ ಕರಿ ಮೆಣಸಿನ ಆಗ್ತು, ಅದಾದರೂ ಆಗ್ತು.
ಕರಿಮೆಣಸಾದರೂ ಅಡ್ಡಿಲ್ಲ. ಹಾ, ಕುಟ್ಗೆಳವು.
ಇದಿಷ್ಟು ಹಾಕಿ ಕುಟ್ಟಿಗೆಳವು ಇದರಲ್ಲಿ.
ಹ್ಞೂ ಹಾಂ
ಅದೇನು ಸಣ್ಣಾಗವಳಿಲ್ಲ,
ಹಾಂ, ಕಡಿ ಕಡಿ ಇದ್ರೂ ಅಡ್ಡಿಲ್ಲ.
ಇಡ್ಡಿಲ್ಲ. ಯಾಕೆಂದರೆ ಕಡಿ ಕಡಿ ಇದ್ರೂ ಅಡ್ಡಿಲ್ಲ. ಅದೇ ಅಂತಕ್ಕೆ ಅಂದರೆ ನೀರಲ್ಲಿ ಕುದೀತಲ್ಲಿ ಚಲೋವ, ಅದರ ಸತ್ವ ಎಲ್ಲ ಬಿಡ್ತು ಅದರಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ, ಚಳಿಗಾಲ ಇದು ಶುರು ಆದ ಕೊಳೆ ಎಲ್ಲವ ಥಂಡಿ ಕೆಮ್ಮು ಕಫ ಹಾಂ
ಎಲ್ಲದಕ್ಕೂ ಬರ್ತು ಇದು. ಇದು ಇಷ್ಟೇ ಅಲ್ಲ, ಬಾಳಂತ ಹೆಂಗಸರಿಗೂ ಕೊಡ್ತ ತಂಡಿ.
ಹಾಂ
ಆದರೆ ಈ ನಮ್ಮ ಹಳ್ಳಿ ಬದಿಗೆಲ್ಲ ಹೆಚ್ಚಾಗಿ ಬಾಳಂತ ಹೆಂಗಸರಿಗೆ ಸ್ನಾನ ಆದ ಕೂಡಲೆಯ ಬಿಸಿ ಬಿಸಿಯಾಗಿ ಕುಡಿಯಲು ಇದನ್ನೇ ಮಾಡಿಕೊಡ್ತ.
ಹಾಂ, ಇದ್ರನ್ನೇ ಕೊಡ್ತಾ ಅಲ್ದಾ? ಹೌದು, ನಂಗಳು ಎಲ್ಲ ಕುಡ್ದವೆ ಇದನ್ನ.
ಇದ್ರ ಕುಡಿದ್ರೆ ಬಿಸಿ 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 ಕುಡಿದ್ರೆ, ಬಿಸಿ ಸ್ನಾನ ಮಾಡ್ಕೊಂಡು ಇದ್ರ ಕುಡಿದ್ರೆ ಮೈಯೆಲ್ಲ ಬೆವರ್ತು, ಮೈಯಲ್ಲಿದ್ದ ನೀರೆಲ್ಲ ಹೋಗ್ತು ಹೇಳಿ ಇದನ್ನ ಮಾಡ್ಕೊಡ್ತಾನೆ.
ಹಾ ಹಾ ಹಾ,
ಹಂಗಕ್ಕೆಲ್ಲ ಇದನ್ನೇ ಮಾಡ್ಕೊಡ್ತಿದ್ದ ಮುಂಚೆ.
ಓಹೋ, ಅಲ್ಲ ನಂಗೂ ಇದನ್ನೇ ಕೊಟ್ಟಿದ್ದ ಬಾಳಂತಿ ಆದಾಗೆಲ್ಲವ.
ಹ್ಮ್ ಅದಲ್ಲಿ ಹಳ್ಳಿ ಮದ್ದು ಅಂದರೆ ಹಿಂಗಿದ್ದೆ. ಇದು ಅಷ್ಟು ನಂಪಗವಳಿಲ್ಲ, ಇದು ಹಿಂಗೆ ತರಿ ತರಿಯಾಗಿದ್ದರೂ ಆಗ್ತು.
ಹಾಂ, ಒಡೆದು ಇದಾದ್ರೆ ಸಾಕು.
ಆದರೆ ಹಾಂ ಒಡೆದ್ರು ಸಾಕು.
ಹ್ಞೂ ಹ್ಞೂ ಹಾಂ ಹಾಂ
ಅದನ್ನ ಈಗ ಇಲ್ಲಿ ಕುದಿಯಲ್ಲಿ ಇಟ್ಕೊಂಡಲ್ಲಿ ನೀರು, ಅದಕ್ಕೆ ಇದನ್ನು ಹಾಕಿಬಿಡವು.
ಹಾಂ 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 ಬೆಲ್ಲದ ನೀರಿಗೆ.
ಅಷ್ಟು ಹಾಕಿ ಬೆಲ್ಲದ ನೀರಿಗೆ ಅದು ಚಂದ ಗೊಡಗುಟ್ಟವು.
ಹಾಂ
ಈಗ ಅದು ಗೊಡಗುಟ್ಟಿ ಇದ್ರ ಸತ್ವ ಎಲ್ಲ ಬಿಡ್ತಲ್ಲಿ ಅದು ಅವಾಗ ಚಲೋ.
ಹಾಂ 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 ಅವಾಗ ಚಲೋ ಆಗ್ತದು.
ಹ್ಞೂ
ಕಡೆಗೆ ನೆಕ್ಸ್ಟ್ ಎಂಥದ್ದು ಕಡೆಗೆ ನೋಡೋಣ, ಸ್ವಲ್ಪ ಗೊಡ್ಗುಡ್ಲಿ ಅಲ್ದ.
ಹಾಂ, ಅದು ಚಲೋ ಗೊಡಗುಟ್ಟವೆ
ಹ್ಞೂ ಅಂದ್ರೆ ಈಗ ಮುಕ್ಕಾಲಿತ್ತು ಅಂದ್ರೆ ಸುಮಾರು ಅರ್ಧದವರೆಗಾರು ಬರೋವು ಅದು ಕುದ್ ಕುದ್ದಿ
ಬರೋದು. ಅದೇ ನೋಡಿ ಹೆಂಗೆ ಗೊಡಗುಡ್ತಾ ಇದ್ದೆ ನೋಡಿ.
ಚಲೋ ಗೊಡ್ಗುಡೋದು ಅಂದ್ರೆ ಗೊತ್ತಾತ, ಅದು ಚಲೋ ಕುದಿ ಬರೋ ಓಳಿದೆ, ಕೊಟ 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 ಕುದಿತಾ ಇದ್ದಲ್ಲಿ ಹಂಗಾಗವು ಅದು. ಮತ್ತೆಂತಾರು ಔಷಧಿ ಗೊತ್ತಿದ್ರೆ ಹೇಳಿ ನಮ್ಮ ವೀಕ್ಷಕರಿಗೆಲ್ಲ, ಹಳ್ಳಿದು ಮದ್ದು ಹೇಳಿ.
ಹಾಂ ಹಾಂ, ಅಯ್ಯೋ ಹಳೆ ಕಾಲದಲ್ಲಿ ನಂಗೆಲ್ಲ ಸಣ್ಣಕ್ಕಿದ್ದಾಗ ಪೇಟೆಗೆ ಹೋಗ್ಲಾಗ್ತಿತ್ತಿಲ್ಲ, ತಂಡಿಯದ ಕೂಡ ಮನೇಲೆಲ್ಲ ವೆಹಿಕಲ್ ಇರ್ತಿತ್ತಿಲ್ಲ. ವೆಹಿಕಲ್ ಅಂದ್ರೆ ಅವಾಗ ಎತ್ತಿನ ಗಾಡಿ, ಅದ್ರ ಮೇಲೆ ಹೋಗುದು ಅಂದರೆ ಮುಗಿತ್ತು ಅಷ್ಟಕ್ಕೆ.
ಎತ್ತಗಡಿಯಲ್ಲ ಅದೇ
ಅದೇ ಯಾವಾಗ ಇವು ಈರುಳ್ಳಿ ಇರ್ತಲ್ಲಿ ಅದನ್ನ ಬಬ್ಬೂದಿಯಲ್ಲಿ ಇದ್ದರೆ ಒಲೆ ಬೆಂಕಿ ಹಾಕೋರ್ ಮನೇಲಾದರೂ ಒಲೆಯಲ್ಲಿ ಸುಡ್ಲಕ್ಕು, ಹಾಂ ಅದಿಲ್ಲಿದ್ರೆ ಗ್ಯಾಸಿನ ಮೇಲೆ ಸುಟ್ಕೊಳ್ಳಕ್ಕು.
ಹಾ ಬೆಂಕಿಯಲ್ಲಿ ಸುಡವು. ಹಾ ಹಾ
ಇಡೀ ಈರುಳ್ಳಿ ಸುಟ್ಕೊಂಡು ಅದು ಚಲೋ ಬೇಯ್ತಾನೆಯ, ಅದಕ್ಕೆ ಇದು ಹಿಂಗೆ ಬೆಲ್ಲ ಹಾಕ್ಕೊಂಡು ತಿನ್ನೋ ಹೇಳ್ತ.
ಹಾ ಓಹೋ, ಅದಕ್ಕೆಂತಕ್ಕೆ ಅದು ತಂಡಿಗ ಕೆಮ್ಮು.
ಅದು ಕೆಮ್ಮಿಗೆ ತೊಂಡಿ ಬೇಗ ಹಣ್ಣಾಗ್ತು, ಗಂಟ್ಲಲ್ಲಿ ಕಪ ಹೋಗ್ತು, ಗಂಟ್ಲಲ್ಲಿ ಕಪ ಕಟ್ಟಿದ್ರು ನಿಫ್ತು ಹೋತ.
ಹಾ ಹಾ ಕಫ ಎಲ್ಲ ಬೇಗ ಹೊರಗೆ ಹೋಗ್ತು ಹೇಳಿ. ನೋಡಿ, ಈರುಳ್ಳಿಯನ್ನ ಸುಟ್ಕೊಂಡು ಅದಕ್ಕೆ ಬೆಲ್ಲ ಹಾಕೊಂಡು ತಿನ್ಬೇಕು, ಅವಾಗ ತಂಡಿ ಕಫ ಆ ಥರ ಎಲ್ಲ ಅದ್ರ ಕಫ ಎಲ್ಲ ಬೇಗ ಹೊರಗೋಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಅಂದ್ರೆ ನಮ್ಮ ಭಾಷೆ ಗೊತ್ತಾಗದಿದ್ರೆ ಹೇಳಿ ಹೇಳ್ತೀನಿ ನಿಂಗಕ್ಕೆ ಮತ್ತೊಂದ್ಸರಿ ಹಂಗ್ ಮಾಡಿ.
ಅದು ಗೊಡ್ಗುಟ್ ಗೊಡ್ಗುಟ್ ಕಲರ್ ಬತ್ತದು.
ಹ್ಮ್ ಕಲರು ಮತ್ತು ಮತ್ತೆ ಅದ್ರದ್ದೆಲ್ಲ ಅಂಶ ಎಲ್ಲ ಬಿಟ್ಗತ್ತು ಅತ್ವಲ್ಲಿ ಕೊತ್ತಂಬರಿದು ಮತ್ತೆ ಜೀರಿಗೆ ಕಾಳು ಮೆಣಸಂತೂ ನಮ್ಗೆ ತುಂಬಾ ಒಳ್ಳೇದು ಅದು.
ಅದೇ ಇದು ಕುದಿಸಿ ನಿಂಗೆ ಒಂದು ಬಾಟ್ಲಿಯಲ್ಲಿ ಹಾಕಿಟ್ಕೊಂಡು ಮಕ್ಕಾಗೆಲ್ಲ ತಂಡೆದಾಗ ಒಂಚೂರು ನೋಡು, ಇದು ಕೋಕಾ ಕೋಲಾ ಥಮ್ಸಪ್ ಕೊಡೋದು ಅಡ್ಡಿಲ್ಲ, ಕಲರ್ ಬರ್ತದು.
ಹಾ ಕಲರ್ ಅದೇ.
ಬಾಟ್ಲಿಯಲ್ಲಿ ಹಾಕಿಟ್ಕೊಂಡು ಕೊಟ್ಬಿಟ್ರೆ ಹೌದು ಅದು ಪ್ಯಾಟಿನ ತಂದಿದ್ದೊಳೆ ಕುಡಿತಾ.
ಹಾ
ಈಗ ಮಕ್ಕಳ ಪ್ಯಾಟೆ ಔಷಧಿ ಅಂದರೆ ಇಷ್ಟವಲ್ಲಿ.
ಹೌದು, ಪೇಟ ಬ್ಯಾಟ್ಲಿ ಔಷಧಿಗೆ ಅದಕ್ಕೆ ಹಾಕಿಟ್ಕೊಂಡು ಕೊಡಲ್ಲಡ್ಡಿಲ್ಲ.
ಹಾಂ ನೋಡಿದೆ ಬೆಲ್ಲ ಹಾಕಿದ್ದಕ್ಕೆ ಅದೇ ಹ್ಯಾಂಗೆ ಕಲರ್ ಬರ್ತಾ ಇದ್ದು.
ಹಾ ಅದೇ ಒಳ್ಳೆ ಗಮ್ ಕುಡಿತಾ ಇದ್ದು ಮತ್ತೆ.
ಹ್ಞೂ ಅದು ಕೊತ್ತಂಬರಿ ಜೀರಿಗೆ ಎಲ್ಲ ಹಾಕಿದ್ದಲ್ಲಿ ಕಾಳುಮೆಣಸು ಘಮ ಘಮ ಪರಿಮಳ ಕುಡಿದ್ರು ಹಾಗೆ.
ಹಾ ಹಾ ಅದೇ. ಹ್ಮ್ ಮತ್ತೆ ಕಾಳು ಮೆಣಸು ಹಾಕೋದಕ್ಕೆ ಒಂಥರ ಕಟ್ಟಗಿರ್ತು ಅತ್ವಲ್ಲಿ ನಂಬದಿಗೆ ಹಂಗಾಗ್ತದು.
ಹ್ಞೂ
ಇದಕ್ಕೆ ಹಾಲು ಹಾಕಲ್ ಗೊತ್ತಾ?
ಇದಕ್ಕೆ ಹಿಂಗೆ ಇದ್ರೆ ಹಾಲು ಹಾಕಲ್ ಬತ್ತು, ಆದರೆ ಇದಕ್ಕೆ ಅದೇ ಬೇರೆ ಬೇರೆ ಸೇರ್ಸೋದಿದ್ದು, ಹಾಗೆಲ್ಲ ಸೇರ್ಸಿದ್ರೆ ಹಾಲು ಹಾಕಲ್ ಬತ್ತಿಲ್ಲ.
ಹಾ ಹಾ ಮತ್ತೆ ಸೇರ್ಸ್ತ್ರಲ್ಲಿ ಬೇರೆ ಬೇರೆದಲ್ಲವಾ? ಹಾ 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 ಸರಿ ಸರಿ ಸರಿ.
ಹಿಂಗೆ ಇದ್ರೆ ನಿಂಗೆ ಹಾಲು ಹಾಕ್ಕೊಂಡು ಕುಡಿಲಕ್ಕು.
ಹ್ಮ್ ಹ್ಮ್ ಆದ್ರೆ ಬೇರೆ ಒಂದಿದ್ದು ಅದನ್ನ ಕಡೆಗೆ ಲಾಸ್ಟಲ್ಲಿ ಹೇಳ್ತಾ ಎಂತ ಮಾಡವಳಿ.
ಇದೆಂತ ನೋಡಿ, ಇದು ಚಲೋ ಗೊಡಗುಡ್ತು.
ಹಾ
ಇದರ ಒಂದು ಸ್ವಲ್ಪ ತೆಗೆದಿಟ್ಕತ್ತಿ.
ಹಾ ಒಂದು ಪಾತ್ರೆಗ.
ಹಾಂ, ಅದು ಕಡೆಗೆ ಎಂಥದ್ದು ಹೇಳಿ ಹೇಳ್ತಿ ಅದಕ್ಕೆ ಎಂತಕ್ಕೆ ತೆಗೆದಿಟ್ಟು ಹೇಳಿ.
ಹ್ಮ್ ಹಾ
ಹ್ಞೂ
ಈಗ ಇದ್ರೆ ಅಂತ ಮಾಡೋದು ನೋಡೋಣ.
ಇದಕ್ಕೆ ಎಂತ ಮಾಡೋದವಳು ಹೇಳ್ತೆ ನೋಡಿ.
ಹಾ
ಈಗ ಇದಕ್ಕೆ
ಹಾ
ಒಂದು ಕಡೆ ಲಿಂಬು ಹಿಂಡ್ತಾ ಇದ್ದಿ.
ಹಾ ಚಲೋ ಹುಳಿ ಅಪ್ಪಷ್ಟ ಆಗವಲ್ದ.
ಹಾಂ ಹಾಂ ಹುಳಿ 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 ಖಾರ ಸಿಹಿ ಎಲ್ಲ ಆದರೆ ಕುಡಿಯಲು ಚಲೋ, ಆರೋಗ್ಯಕ್ಕೂ ಚಲೋ.
ಹಾ ಹಾ ಹ್ಮ್
ಇದಕ್ಕೀಗ ಒಂದು ಚಿಟಿಕೆ ಉಪ್ಪು ಹಾಕವು, ರಾಶಿ ಉಪ್ಪು ಹಾಕಲಾಗ ಒಂದಿದೆ ಒಂದಿಷ್ಟು ಉಪ್ಪು ಹಾಕವು.
ಹಾ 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 ಸ್ವಲ್ಪವ ಹಾ ಹ್ಮ್ ಕುದಿಸ್ಕೆಳವ ಈಗ ಒಂದ್ಸಲವ.
ಹ್ಞೂ ಅದು ಕುದಿಯವಳೆಲ್ಲ ಇದೆಲ್ಲ ಹಾಕಿದ್ಮೇಲೆ ಹಾಂ ಮಿಕ್ಸ್ ಮಾಡಿ ನೋಡಿ, ಎಲ್ಲ ಚಲೋ ಮಿಕ್ಸ್ ಆಯ್ತು ಇದು.
ಹಾ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಆತು. ಹಾ ಹಾ ಬಿಸಿ ಬಿಸಿ ಇರವು ಮತ್ತೆ ಅಲ್ದ.
ಹ್ಞೂ ಬಿಸಿ ಬಿಸಿ ಇರವು, ಗಂಟ್ಲಿಗೆ ನಾ ಬೆಚ್ಚಗಾಗವು.
ಹ್ಮ್ ಮೆಚ್ಚಗಾಗವು. <laughs>
ಹಾಗೆ ಮಾಡ್ಕೊಂಡು ಕುಡಿಯವು ಅದನ್ನ.
ಹಾ ಹಾ ಖಾರನೂ ಇರ್ತಲ್ಲಿ ಅದೊಂಥರ.
ಹೌದು, ಹಾಗೆ ಮಾಡ್ಕೊಂಡು ಕುಡಿದ್ರೇ ಗಂಟ್ಲಿಗೂ ಒಳ್ಳೇದು, ಮತ್ತು ಕೆಮ್ಮು ಥಂಡಿಗೂ ಚಲೋದು.
ಹಾ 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 ಹಾ
ಹಾಂಗೆ ಬಿಸಿ ಬಿಸಿ ಕುಡಿದ್ರೆ ಅದು ತಣ್ಣಗೆ ಮಾಡ್ಕೆ ಕುಡಿಯಲಾಗ.
ಹಾ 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 ಈಗ ಎರ್ಸ್ಕೆಮ್ನಲ್ದ ಕಪ್ಪು.
ಹಾಂ, ಈಗ ಇದನ್ನ ಕಪ್ಪಿಗೆ ಹಸಿ.
ಹ್ಮ್ ಸಾಕು ಅಲ್ದ?
ಹಾಂ, ಈಗ ಸಾಕು.
ಹಾ ಹಾ
ಇದಕ್ಕೆಲ್ಲ ಗೊಡಗುರ್ಚು ಇದನ್ನ ಹಿಂಗೆ ಏರ್ಸಿಟ್ಕೊಳ್ಳವು.
ಹಾ
ಬೇಕಾದ್ರೆ ನಿಂಗೆ ಅರ್ಸ್ಕೊಳ್ಳಕ್ಕು, ಅಂದರೆ ಈ ಬೀಜ ಇದೆಲ್ಲ ಬಾಯಿಗೆ ಬಪ್ಪಲಾಗಾಡಿದ್ರೆ ಅದಿಲ್ಲದ್ರೆ ಹಾಗೇನೋ ಕುಡಿಲಕ್ಕು.
ಹಾ ಹಾ
ಇದೇನು ಅಡಿಗೂ ಕೂತ್ಕತ್ತು, ಒಳ್ಳೇದೇ ಯಾವ್ದನ್ನು ತಿಂದರೆ.
ಹ್ಮ್ ಹಾ ಹಾ ಹ್ಮ್ ಒಳ್ಳೆ ಘಮ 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 ಕುಡಿತಾ ಇದ್ದು, ಒಳ್ಳೆ ಮಸ್ತ್ ಕಷಾಯ ಇದು.
ಹ್ಞೂ
ಅಂತೂ ಕಟ್ನೆ ಸಾರು ಅಲ್ದ?
ಹಾಂ, ಇದಕ್ಕೆ ಕಟ್ನೆ ಸಾರು ಉಳುತ್ತ, ಥಂಡಿ ಕಷಾಯ ಉಳ್ಳಕ್ಕು, ಎರಡು ಇರುತ್ತೆ.
ಹಾ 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 ಹಂಗೆ ಈಗ ಮತ್ತೊಂದ್ರಲ್ಲಿ ಒಂದ್ ಸ್ವಲ್ಪ ಎರ್ಸಿಟ್ಕೊಂಡ್ ಜೋಲಿ ಆದ್ರೆ ಎಂತ ಮಾಡೋಣ?
ಇದು ಎಂತಕ್ಕೆ ಎರ್ಸಿಟ್ಕೊಂಡೇಳಿ ಈಗ ಹೇಳ್ತೀನಿ ನೋಡು.
ಹಾ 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 ಹಾ
ಇದಕ್ಕೆ ಹನಿ ಹಾಲು ಹಾಕವು. ಇದು
ಹ್ಮ್ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಳವಲ್ದ?
ಹಾಂ ಇಲ್ಲ, ರಾಶಿನೂ ಹಾಕಲಾಗ, ಸ್ವಲ್ಪನೇ ಹಾಕಿ.
ರಾಶಿನೂ ಹಾಕಲಾಗ ಹೇಳುತ್ತ ಹಾಲಾದ ಸ್ವಲ್ಪನೇ. ಹ್ಮ್ ಅಂದ್ರೆ ಬಿಸಿ ಬಿಸಿ ಇಪ್ಪಲ ಗಾಳಿ, ಅದಕ್ಕಾಗ ಒಂದ್ ಸ್ವಲ್ಪ ತಣದ ಮೇಲೆ ಹಾಲು ಹಾಕ ಓಳೆ ಅಲ್ದ, ಬೆಲ್ಲ ಹಾಕಿದ್ದಾಗಿದ್ದಕ್ಕೆ.
ಹಾಂ, ಎಲ್ ಅದು ಎಲ್ಲ ಬೆಲ್ಲನೂ ಹನಿ ಹುಳಿ ಬಂದಿರ್ತು ಒಂದೊಂದ್ಸಲವ.
ಹಾ ಗೊತ್ತಿಲ್ಲ. ಹಾ
ಆ ಬೆಲ್ಲ ಹಾಕಿ ಬಿಸಿದಕ್ಕೆ ಹಾಕಿದ್ರೆ ಕೊಡ್ತೋಗ್ತದು, ಒಡೆದೋಗ್ತು.
ಹಾ ಹಾ ಹ್ಮ್
ಅದಕ್ಕೆ ಸ್ವಲ್ಪ ತಣಿತನೆಯ ಬೆಲ್ಲ ಹಾಕವು, ಹಾಲು ಹಾಲು ಹಾಕವು.
ಹಾ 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 ಇದು ಬಾಣಂತಿ ಕೊಡ್ತ ನಂಗ ಕಲ ಇದನ್ನೇ ಕೊಟ್ಟಿದ್ದಿದ
ಹ್ಞೂ, ಅದಕ್ಕೆ ತೆಗೆದಿಟ್ಕೊಂಡಿದ್ದಿದ್ವಿ. ಹಾಂ, ಇದು ಬಾಳಂತೆಯರಿಗೆ ಇದನ್ನು ಕೊಡ್ತ.
ಹಾಲು. ಅಂದ್ರೆ ಸ್ನಾನ ಮಾಡ್ಕೆ ಬಂದ್ ಕೂಡ್ಲೆಯ ಹಾಲು ಹಾಕಿ ಇದ್ರ ಕೊಡ್ತಲ್ದ.
ಹಾಂ ಹಾಂ ಕೊಡ್ತ. ಹಾಂ,
ಹ್ಮ್ ಒಳ್ಳೆ ಘಮ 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 ಪರಿಮಳ ಬರ್ತಾ ಇದ್ದು.
ಕುಡಿಯೋದು ಹೆಂಗೆ ಅಂದರೆ, ದೊಡ್ಡವು ಬೆಳಗ್ಗೆ ಒಂದ್ಸಲ, ಸಾಯಂಕಾಲ ಒಂದ್ಸಲ ಬಿಸಿ ಬಿಸಿ ಕುಡಿಯೋವು.
ಎಂಟು ಒಂಬತ್ತು ವರ್ಷನ ಒಳಗಿನ ಮಕ್ಕಳಿಗೆ ಬೇಡ, ಅದಕ್ಕಿಂತ ದೊಡ್ಡ ಮಕ್ಕಳಿಗೆ ಹತ್ತು ಹದಿನೈದು ವರ್ಷದ ಒಳಗೆ ಒಂದು ಸಲ ಕೊಟ್ಟರೆ ಸಾಕು, ಬೆಳಗ್ಗೆನ ಸಂಜೆಗೆ ಒಂದು ಹೊತ್ತು ಕೊಟ್ಟರೆ ಸಾಕು.
ಹಾಂ ಹಾಂ ಈಗ ನೋಡಿ, ಒಳ್ಳೆ ಬಿಸಿ ಬಿಸಿ ಕಟ್ನೆ ಸಾರಂತೂ ರೆಡಿ ಆಜು.
ಹ್ಞೂ ಇದ್ರ ನೋಡಿ, ನಂಗೆ ಬಿಸಿ ಬಿಸಿ ಕುಡಿತಾ ಇದ್ದೀಗ ಅದು ನಿಂಗಳು ಮಾಡ್ಕೊಂಡು ಕುಡೀರಿ ಹೆಂಗ ಜೋಳಿ ಬಿಸಿ ಬಿಸಿ ಗಂಟ್ಲಿಗೆ ತಾಗ್ತು ಚಲೋ.
ಚಳಿಗಾಲದಲ್ಲಿ ಇದು ಒಂಥರ ಅಂದರೆ ದಿನ ಈಗ ಬೆಳಗ್ಗೆ ತುಂಬ ಚಳಿ ಇರ್ತಲ್ದ, ಆವಾಗೆಲ್ಲ ನಾವು ಹಿಂಗಿದ್ದೆಲ್ಲ ಮಾಡ್ಕೊಂಡು ಕುಡಿದ್ರೆ ನಮ್ಮ ಆರೋಗ್ಯಕ್ಕೂ ರಾಶಿ ಒಳ್ಳೆಯದು,
ಕುಡಿಯಲು ಭಾರಿ ಚಲೋ ಆಗ್ತು.
ಚಲೋ ಆಗ್ತು, ಯಾವಾಗಲೂ ಹೇಳ್ಕೊತಿರ್ತಾರೆ ನಮ್ಮ ಮನೇಲಿ ನಂಗೆ ಎಲ್ಲರೂ, ನಾನು ರಾಜು ಎಲ್ಲರೂ ಕಟ್ನೆ ಸಾರು ಮಾಡಿ ಈ ತಂಡ್ಯಾದಂಗೆ ಅಜ್ಜು ಹೇಳ್ಕೊಂಡು ಅವಾಗೆಲ್ಲ ಮಾಡ್ಕೊಂಡು ಕುಡಿತಾ ಇರ್ತೀಯ.
ಇದೆಲ್ಲ ಹಳೆಯ ಔಷಧಿ, ಇದೆಲ್ಲ ಈಗೆಲ್ಲ ಕೇಳ್ತೇವಲ್ಲ, ಅದಕ್ಕೆ ಹೇಳಿದ್ದು ಬಾಟ್ಲಿ ತುಂಬಿಟ್ಕೊಂಡು ಹುಡುಗರಿಗೆ ಪ್ಯಾಟೆ ಔಷಧಿ ಏನಾದರೂ ಜ್ಯೂಸು ಹೊಳ್ಕೊಡಿ ಹೇಳಿ.
ಭಾರಿ ಮಸ್ತಾಗ್ತು. ನಿಂಗಳು ತಂಡಿ ಆಗಿದ್ದಿದ್ರೆ ಒಂದ್ಸರಿ ಮಾಡಿ ಕುಡಿದು ನೋಡ್ಕೊಂಡು ಹೆಂಗಾಗಿತ್ತು ಹೇಳಿ ಕಮೆಂಟ್ ಮಾಡಿ. ಮತ್ತು ನಿಂಗಕ್ಕೆ ಹೆಂಗೆ ಪ್ರಯೋಜನ ಆತ ಇಲ್ಲ ಹೇಳೋದು ಕೂಡ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಿದ್ರೆ ಗೊತ್ತೇ ಇದ್ದು ಅಲ್ದ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.